ಸಮಸ್ಯೆನ ದವಾಖಾನಿಗೆ ಹೋಗ್ಲಕ್ಕ ಹಾದಿಲ್ಲ, ಏನಿಲ್ಲ.
ಹಾಂ ರೀ.
ನಮ್ಮವ್ ಲಕ್ವ ಹೊಡ್ದೈತಿ, ನಮ್ಮ ಮರ್ಕೋತ್ ಕೂತಿದ್ದೆವು.
ಹಾಂ ರೀ. ಹಾಂ ರೀ.
ಮಕ್ಕಳ ಮರಿ ಸಣ್ಣ ಸಣ್ಣ ಹುಡುಗರ್ದಾವು, ಸಾಲಿಗೆ ಹೋಗ್ತೇವತ್ತಾವು.
ಹಾಂ ರೀ.
ಸಾಲಿಗೆ ಹೋ ಹೆಂಗೆ ಓದಿ ಬಿಡುದವಕ್ಕ? ಒಯ್ಯಾರಿಲ್ಲ, ತರಾರಿಲ್ಲ, ನಮ್ಗೆ ದಿಕ್ಕಿಲ್ಲ.
ಹಾಂ ರೀ.
ನಮ್ಗೆ ಜಾಗ ಇತ್ತಂದ್ರೆ ನಾವು ಎಲ್ರು ಹೋಗಿ ನಿಂದಿರ್ತೇವು. ಕೊಟ್ಟೇ ಇಲ್ಲ ಅವ್ರು ಜಾಗನ. ಕೊಡ್ತೇವು ಕೊಡ್ತೇವು ಅಂತಾರು. ಅತ್ತಿಗಳ ಕಾಲು ಕಿರ್ತಿಲಿ ಆಗೈತಿ, ಇನ್ನು ಸಸ್ಯರ ಕಾಲು ಕಿರ್ತಿಲಿ ಆಯ್ತು, ಮೊಮ್ಮಕ್ಕಳಾದು ತಿರುಗಿ ಮಾ ಅದ್ರ ಮುಂದೆ ಏನು ಮಾಡ್ಬೇಕೇನು?
ಹಾಂ ರೀ.
ಒಟ್ಟ ಯಾನ್ ತಗೊಂಗಿಲ್ಲ ಅವ್ರು.
ರೀ ಹೋಗೋ ಹೋಗಿ ನಿಂದ್ರನ.
ಹಾಂ ರೀ.
ಅಲ್ಲಿ ಬಾ ಅಂತಾರು, ನಾವೇನು ಹೋಗಂಗಿಲ್ಲ, ಅವ್ರೇನು ಕೊಡಂಗಿಲ್ಲ.
ಹಾಂ ರೀ.
ಇಲ್ಲಿ ಮನ್ಯಾಗ ಕೂತು ಒದ್ರಾಡ್ತೇವು. ಅವ್ರು ಬರ್ನಾಟ್ ನಮಸ್ಕಾರ ಆತೇವು, ಹೋಟಾಟ ಬರ್ನಾ ಬರ್ತಾರು, ಕಾಲು ಬೀಳ್ತಾರೋ, ಹಾಕುತ್ತಾರೋ, ಹೋಗ್ತಾರೋ. ಪರಿಹಾರ ಬೇಕಾಕ ನಮಗೆ ಜಾಗನೂ ಬೇಕಾಗೈತಿ.
ಎಲ್ಲಿ ಹೋಗಿರೋದು ವರ್ಷ?
ಏನ್ ಪರಿಹಾರ ಕುಡ್ದಿಕ್ಕ ಇರ್ಬಾರಕ ಅವ್ರ.
ಹಾಂ ರೀ.
ಜಾಗ ಅಟ್ಟ ಜಾಗ ಬೇಕಾಗೈತಿ.
ಒಟ್ಟು ಹಾಂ ಹಾಂ ಹಾಂ.
ಅದು ಅರ್ಧ ಗುಂಟೆ ಒಂದು ಗುಂಟೆ ಕೊಡ್ತಾನಂದ್ರ ಅದು ಜಲಮ್ ಆಗಂಗಿಲ್ಲ. ಮತ್ತೆ ದನ ಕರ ನಮ್ಗೆ ಎಲ್ಲಿ ಕಟ್ಟುವುದು, ಎಲ್ಲಿ ಹಿಂಡುದು?
ಹಾಂ ರೀ. ಹಾಂ ರೀ.
ಎರಡು ಎರಡು ಗುಂಟೆ ಮನುಷ್ಯಾಗ ಎರಡು ಎರಡು ಗುಂಟೆ ಕೊಟ್ರ ಅಂದ್ರೆ ಹೋಗಿ ನಿಂದಿರ್ತೇವೆ ನಾವು.
ಹಾಂ ರೀ.
ಮತ್ತೆ ಇಲ್ಲಿ ನಾ ಎಂಟೆಂಟು ಗುಂಟೆ ಜಾಗ ಐತಿ, ಬಿಟ್ಟು ಹೊಂಟಿದೆವು ನಾವು. ಎಲ್ಲಿ ಹೋಗಿ ನಿಂದ್ರುನು ಕೊಟ್ಟಿಲ್ಲ, ಏನಿಲ್ರಿ. ಆಚೆ ಕಡೆ ಏನ್ ಹೋಗುಣ್ರಿ, ಈಚೆ ಕಡೆ ಕೂತಿದ್ದೆವು.
ಹಾಂ ರೀ.
ನಮ್ಮ ಮಕ್ಕಳ ಮರಿಗೆ ಜುಂಟ್ ಚಲೋ ಇಲ್ಲ, ಸಸಿ ಹೊಟ್ಟಿಲ್ಲ ಅದಾಳು.
ಹಾಂ ರೀ.
ಹೊಟ್ಯಾಗೆಲ್ಲ ಕಳೆ ಬಂದ್ರೆ ಹೆಂಗೆ ಹೋಗುದು ಹೇಳ್ರಲ್ಲ ನೀವಾರೆ. ನಮಗೆ ಜಾಗ ಇಲ್ಲ ಹಾಯ್ಲಾಕ, ನಮ್ಮ ಮಾಲಕರಿಗೆ ಲಕ್ವ ಹೊಡೆದೈತಿ.
ಮತ್ತು ಅವ್ರ ಮಾಲಕರಿಗೆ ರೊಕ್ಕ ಹೊಡ್ದೈತಿ.
ಹಾಂ ರೀ.
ಅವ್ರು ಹೋಗು ನಡಿ ಹೋಗು ನಡಿ ಅನ್ನಕಾರ ಎಲ್ಲಿ ಹೋಗಿ ವನವಾಸದಾಗ ನಿಂದ್ರನು ಹೇಳ್ರಲ್ಲ. ಮಳ್ಯಾಗ ಗಾಳ್ಯಾಗ
ಎಲ್ಲಿ ಬರಲ್ಲ.
ಈಗ ಒಟ್ಟು
ಡಾಕ್ಟ್ರುಗಳು ಅನ್ಕ ಬರಂಗಿಲ್ಲ ನಮ್ಮಲ್ಲಿ.
ಹಾಂ ರೀ.
ಮತ್ತೆಲ್ಲ ನೀರು ಚಿಕ್ಕಾತೈತಿ, ಮ್ಯಾಲ ಮಳೆ ಐತೈತಿ.
ನಮ್ಗೆ ಈಗ ಹೋಗ್ಲಕ್ಕ ಅನುವಿಲ್ರಿ ಆಚೆ ಕಡೆ ರೀ. ಒಟ್ಟ ನಮ್ಗೆ ಜಾಗನ ಇಲ್ರಿ. ಬಂದು ಬರ್ಕೊಂಡು ಹೋಗೋರಿದ್ರ ಹೋಗ್ರಿ ನೀವು.
ವರ್ಷ ಬರ್ತಾರ್ರಿ, ಒಂದು ತಿಂಗಳ
ಹಾಂ.
ಎಲ್ಲಿ ಯಾರನ್ನ ಕೇಳ್ತೀರಿ ಕೇಳ್ರಿ, ಊರಾಗ ಕೇಳ್ರಿ, ಎಲ್ಲಿ ಬೇಕಲ್ಲಿ ನೀವು ತೆಗಿಸಿ.
ಒಟ್ಟ ಆಟ ನಿಂದ್ರದು ಬರೋದ್ರಿ.
ಹಾಂ ಹಾಂ ರೀ.
ನಮ್ಗೆ ಒಟ್ಟು ಎಂಟು ಗುಂಟೆ ಜಾಗ ಐತಿ, ಆ ಥರಾಗ ಜನ್ಮ ಮಾಡ್ತೇವು.
ಹಾಂ ರೀ.
ದಿನ ಅರ್ಯಾಗದ ಕೆಲ್ಸಕ್ಕೆ ಹೋಗ್ತೇವು. ವರ್ಷಕ್ಕೊಮ್ಮೆ ಬರ್ದ ಇದು.
ಹಾಂ ರೀ. ವರ್ಷ ನಿಮ್ಗೆ ಏನು ಇವರು ಗೌರ್ಮೆ ಬರ್ತಾರೆ, ಏನು ಅಧಿಕಾರಿಗಳು ಏನು ಇದನ್ನೇ ಹೇಳ್ತಾರಲ್ರಮ್ಮ?
ಹಾಂ, ಇದೇ ಹೇಳ್ತಾರಲ್ಲ, ಕೊಡ್ತೇವೆ ಕೊಡ್ತೇವೆ ಅಂತಾರ.
ಹಾಂ, ಇದು
ಅವ್ರೇನು ಕೊಡಂಗಿಲ್ಲ, ನಾವೇನು ಹೋಗಂಗಿಲ್ಲ.
ಹಾಂ ಹಾಂ ಹಾಂ.
ಈ ಹುಡುಗರ ಸಾಲಿ ಕಲಿಯುವ ಮಾಡುವ ಈಗ ಒಂದ್ ವರ್ಷದಾಗ ಬಂದಾವು ಹುಡುಗರ್ನ ಬೇರುಜ್ ಹಾಕಿರಾರ ಏನ, ಮತ್ತು ಹೊಯ್ದಂಡಾಗಿದ್ದಾರ ಏನ.
ಕೆಲ್ಸ ಜಾಗ ಕೊಟ್ಟು
ಹಾಂ ಹಾಂ ಹಾಂ.
ಅಳ್ಕೋತ್ ಕರ್ಕೋತ್ ಕೂತ್ ಮಾಡಿ ನಾವು ಅತ್ತಿಗೆ ಎಲ್ಲ ಬಿಟ್ರೆ ಭೀ ನಮ್ಗೆ ಏನ್ ಕೊಟ್ಟೆ ಇಲ್ರಿ ಅವ್ರು.
ಏಕೆ ಏನು ಪರಿಹಾರ ಬಂದಿಲ್ಲರಮ್ಮ? ಹೋದ ವರ್ಷ ಬಂದಿದ್ದು ಪರಿಹಾರ ಅದ ರೀ?
ಪರಿಹಾರ ಏನ್ ಬರ್ತೈತೆ? ಏನ್ ಹೊಟ್ಟಿಗೆ ಅನ್ನ ಸಾರ ಎಲ್ಲ ಕೊಟ್ಟಾರಿ.
ಹಾಂ ರೀ.
ಅದ್ನ ಅನ್ನ ತಿಂದಿಲ್ಲ ಅನ್ನಂಗಿಲ್ಲ ನಾವ. ಅನ್ನ ತಿಂದೆವು,
ಹಾಂ ರೀ. ಹಾಂ ಹಾಂ ರೀ.
ಪರಿಹಾರ
ದನಗಳಿಗೆ ಮೇವು ಕೊಟ್ಟಾರ್ರಿ.
ಹಾಂ ರೀ.
ಖರೆ ನಮ್ಗೆ ಇರಾಕ ಜಾಗನೇ ಇಲ್ರಿ ಇಲ್ಲಿ. ತೋರ್ಸ್ಕೋತ ವನವಾಸದಾಗ ಬಂದೇವು ನಾವ.
ಈಗ ಬರೀ ನಿಮಗೆ ಒಟ್ಟು ಹೋಗಿ ಇರ್ಲಾಕ ಒಂದು ಸುರಕ್ಷಿತವಾಗಿ ಒಂದು ಜಾಗ ಬೇಕು ರೀ ನಿಮಗೆ.
ಜಾಗ ಬೇಕಾಗೈತಿ.
ಹಾಂ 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 ಹಾಂ.
ಯಾರು ಇರು ಬಿಡನ್ರಿ.
ಜಾಗ ಕೊಟ್ರ ಅಂದ್ರೆ ನಾವು ಇಲ್ಲಿ ಬರಂಗಿಲ್ಲಪ್ಪ. ಕಾರ್ಮಿಕಿತ್ತು ಮೊದ್ಲೇ ಎದ್ದು ಹೋಗ್ತೇವು, ಮತ್ತೆ ಬರ್ತೇವು ಬ್ಯಾಸ್ಗೆ.
ಸರ್, ಸಮಸ್ಯೆ ಏನೈತ್ರಿ ನಿಮಗೆ ಇಲ್ರಿ ಇಲ್ಲಿ?
ಸಮಸ್ಯೆ ಇಲ್ಲಿ ಶಾಲಿ ಹುಡುಗರಿಗೆ ಹೋಗೋದು ಬರೋದು ರಸ್ತೆ ಇಲ್ಲ ಸರಿಯಾಗಿ.
ಹಾಂ ರೀ.
ಈ ಹದಿನಾರು ವರ್ಷ ಆಯ್ತು ನಾವು ಇದೇ ಕಷ್ಟ ಅನುಭವಿಸ್ಲತ್ತಿದ್ದು.
ಹಾಂ ರೀ.
ಮತ್ತು ತಾಲೂಕಾ ಆಡಳಿತ ಮಂಡಳಿ ಬರ್ತೈತಿ, ತಹಸೀಲ್ದಾರ್ ಸಾಹೇಬರು, P S I, C P I ಸಾಹೇಬರು ಮತ್ತು ಇ ಒ ಸಾಹೇಬರು, ಮತ್ತು ಎಲ್ಲ ತಾಲೂಕು ಅಧಿಕಾರಿಗಳು ಇವತ್ತು ಮುಂಜಾನೆ ಬಂದಿದ್ದರು.
ಹಾಂ ರೀ. ಹಾಂ ರೀ. ಹಾಂ ರೀ.
ಆದ್ರೆ ವರ್ಷ ಪ್ರತಿ ವರ್ಷ ಬರ್ತಾರೋ. ನಾವು ಹದಿನಾರು ವರ್ಷ ಇದನ್ನ ಬೇಡಿಕೆ ಕೇಳ್ಕೊತ ಬಂದಿದ್ವಿ. ನಮ್ಮ ಊರು ಶಿಫ್ಟಿಂಗ್ ಐತಿ, ಶಿಫ್ಟಿಂಗ್ ಮಾಡ್ತಾ ಇಲ್ಲ ಇವರು.
ಹಾಂ ರೀ. ಹಾಂ ರೀ.
ಮತ್ತು ಈಗಾಗಲೇ ಎಮ್ ಎಲ್ ಎ ಸಾಹೇಬರು ಎಲ್ಲಿ ಜಮೀನು ಇದ್ರೆ ತೋರ್ಸಂದಿದ್ರು, ಜಮೀನು ತೋರಿಸಿದ್ವು.
ಹಾಂ ರೀ.
ಈಗಾಗಲೇ ಜಮೀನು ಅದಾವ ಅಲ್ಲಿ.
ಹಾಂ ರೀ.
ಮತ್ತು ಅದನ್ನು ಯಾರು ಕೊಡ್ಸೋರ್ಕ ಮುಂದೆ ಬರುವಾರು.
ಹಾಂ ರೀ.
ಹಿಂಗಾಗಿ ನಮಗೆ ಮತ್ತಿಲ್ಲಿ ಅನೇಕ ಜನರು ಇದನ್ನ ಅದಾರ, ಇಲ್ಲಿ ಪೇಷಂಟ್ಗಳು ಅದಾವ ಇಲ್ಲಿ.
ಹಾಂ ರೀ.
ಎಲ್ಲರೂ ಮನ್ಯಾಗ ಅಲ್ಲಿ ಹೋಗಿ ಗಂಜಿ ಕೇಂದ್ರ ತೆಗೆದ್ರಂದ್ರೆ ಅಲ್ಲಿ ಹೋಗಿ ಇರಕ್ಕಾಗಂಗಿಲ್ಲ ನಮಗೆ.
ಹಾಂ ರೀ.
ಮಳ್ಯಾಗ ಎಲ್ಲಿ ನಿಂದ್ರುದು?
ಯಾಕಂದ್ರೆ ಮಳ್ಯಾಗ ಎಲ್ಲಿ ಎತ್ತ ನಿಂದ್ರುದು? ಇವರ ಅಧಿಕಾರಿಗಳ ಒಂದು ದಿವ್ಸ ಅಲ್ಲಿ ಬಂದು ನಮ್ಮ ತಕ್ಕ ನಿಂತ್ರಂದ್ರೆ ನಾವು ಹೋಗಿ ನಿಂದಿರ್ತೀವಿ.
ಸಣ್ಣ ಸಣ್ಣ ಮಕ್ಳು ಅದಾವ,
ಹಾಂ ರೀ.
ಇವ್ರ ಅವ್ರ ಫ್ಯಾಮ್ಲಿ ತೊಗೊಂಡ್ ಬರ್ಬೇಕು ಅಂದ್ರೆ ಅವ್ರಿಗೆ ಅನುಭವ ಆಗ್ಬೇಕಲ್ಲ. ಹಿಂಗಾಗಿ ನಮ್ಮ ಪರಿಸ್ಥಿತಿ ತುಂಬ ಗಂಭೀರವಾಗೈತಿ.
ಹಾಂ ರೀ.
ಇಲ್ಲಿಂದ ನಾವು ಜಾಗ ಕೊಡ್ಲಿಸಿ ಇಲ್ಲಿಂದ ನಾವು ಜಾಗ ಬಿಟ್ಟು ಹೋಗಂಗಿಲ್ಲ. ಇಲ್ಲೇ ಮುಳುಗಿ ಸಾಯ್ತೀವಿ ಖರೆ, ಯಾರು ಬಂದ್ರು ನಾವು ಹೋಗಂಗಿಲ್ಲ.
ಇಲ್ಲಿ ಕುಟುಂಬಗಳು ಎಷ್ಟ್ ಸರ್ ಇಲ್ಲಿ ಮಾಂಗೋಸ್ತಿ ಇಲ್ರಿ?
ಇಲ್ಲಿ ಮೂವತ್ತೈದರಿಂದ ನಲ್ವತ್ತು ಕುಟುಂಬ ಅದಾವ ಇಲ್ಲಿ.
ಹಾಂ ರೀ. ಅಂದ್ರೆ ಈಗ ನಿಮ್ಗೆ ಹೋಗ್ಲಾಕ ಬರ್ಲಾಕ ನಿಮ್ಗೆ ಏನು ಸ್ವಲ್ಪ ಬೋಟ ಪೀಟ ಏನು ವ್ಯವಸ್ಥೆ ಇಲ್ರಿ?
ಇಲ್ಲಿ ಏನೋ ಬೋಟ ಗೀಟ ಏನು ವ್ಯವಸ್ಥೆ ಇಲ್ಲ ಇಲ್ಲಿ.
ಹಾಂ ರೀ.
ಎಲ್ಲಾ ರಸ್ತಾ ಬಂದಾಗೈತಿ.
ಮತ್ತು ಈಗ ನಾಳೆದ ಎಲ್ಲ ರಸ್ತೆ ಬಂದಾಗ್ತಾವ ನಮ್ಗೆ, ಹೋಗಾಕ ತುಂಬ ಅಡಚಣೆ ಆಗೈತಿ.
ಹಾಂ ರೀ. ಹಾಂ ರೀ.
ಅದರಿಂದ ನಮಗೆ ತುಂಬ ಪ್ರಾಬ್ಲಮ್ದಾಗಿದೆ. ನಮಗೆ ಶಿಫ್ಟಿಂಗ್ ಮಾಡಬೇಕು.
ಹಾಂ ರೀ.
ಈಗಾಗಲೇ ಅಲ್ಲಿ ನಮಗೆ ಇರ್ಲಕ್ಕ ಒಂದು ನಲ್ವತ್ತು ಕುಟುಂಬ ಆಗಟ್ಟ ಅಲ್ಲಿ ಜಮೀನು ಐತಿ.
ಹಾಂ ರೀ.
ಆ ಜಮೀನು ಕೊಟ್ರೆ ಹೋಗಿ ಅಲ್ಲಿ ಇರ್ತೀವಿ, ಇಲ್ಲಾಂದ್ರೆ ನಾವು ಹೋಗಂಗಿಲ್ಲ.
ಅಂತ ಸರ್ ಈಗ ಹೆಂಗೆ ನಿಮ್ಗೆ ಈಗ ಲ- ಅಕಸ್ಮಾತ್ ಯಾರಿಗೋ ಸ್ವಲ್ಪ ಹೆಚ್ಚು ಕಮ್ಮಿ ಆರಾಮ್ ತಪ್ಪಿತ್ರಿ, ನಿಮ್ಗೆ ಹೋಗ್ಲಾಕದ ಹೆಂಗೆ ಅನುಕೂಲ ಹೆಂಗೆ ರೀ ನಿಮ್ಗೆ ಅಂತ?
ಇಲ್ಲಿ ಏನೂ ಅನುಕೂಲ ಇಲ್ಲ, ಇಲ್ಲೇ ಸತ್ತು ಹೋಗೋದು ಪರಿಸ್ಥಿತಿ ಐತಿ ನಮ್ದು, ಗಂಭೀರ ಐತಿ ಈಗ. ಯಾಕಂದ್ರೆ ನಡ್ಕೋತ ಹೋಗೋ ಪರಿಸ್ಥಿತಿದಾಗಿಲ್ಲ. ಯಾಕಂದ್ರೆ ಮುಂಜಾನೆ ಬಂದಿರೋ ಸಾಹೇಬ್ರಿಗೆ ಎಲ್ಲರಿಗೂ ಗೊತ್ತೈತಿ, ರಸ್ತಾನು ಸರಿಯಾಗಿಲ್ಲ ಮೊದಲೇ ಮತ್ತ.
ಹಾಂ ರೀ. ಹಾಂ ರೀ.
ಹಿಂಗಾಗಿ ನಮ್ಮ ಪ್ರಾಬ್ಲಮ್ ಭಾಳ ಐತಿ ನಮಗೆ.
ಈಗ ಹರ್ಯಾಂದ ಭಾಳ ಏರೈತಿ ಹೊಳಿ.
ಅಂತ ಈಗ ರೀ ಸಾಲಿ ಹುಡುಗರು ಅದ ಹೆಂಗೆ ರೀ ಸರ್, ಸಾಲಿ ಹುಡುಗರು ರೀ?
ಶಾಲೆ ಹುಡುಗರು ಎಲ್ಲ ಮನ್ಯಾಗ ಕೂತಾರ್ರಿ ಈಗ.
ಹಾಂ ರೀ.
ಮತ್ತಿನ್ನು ಹೊಳಿಗಿಳನ ಅಷ್ಟೇ ಹೋಗ್ಬೇಕಾಗತ್ತೈತಿ. ಈಗ ಹತ್ತು ಹದಿನೈದು ದಿವ್ಸ ಇನ್ನು ಮನ್ಯಾಗ ಕುಂಡ್ಬೇಕಾಗತ್ತೈತಿ.
ಈಗ ಅಂತ ಈಗ ದನಗಳ ಪಿನಗಳ ನಿಮ್ಮ ಎಲ್ಲ ಇನ್ನು ಜಾನುವಾರು ಎಲ್ಲ ಇಲ್ಲೇ ಅದಾವ್ರಿ ಇನ್ನಾರ ಸರ್ ಈಗ?
ಜನವರದ ಎಲ್ಲ ಇಲ್ಲೇ ಅದಾವು. ಯಾವ ದನಗಳು ದಾಟ್ಸಂಗಿಲ್ಲ, ಮನುಷ್ಯರು ದಾಟ್ಸಂಗಿಲ್ಲ ನಾವು.
ಹಾಂ ರೀ. ಅಂತ ಪ್ರತಿ
ಅವ್ರಿಗೆ ಜಾಗ ಕೊಟ್ರೆ ಅಷ್ಟೇ ಹೋಗೋರೇ ವರ್ಷ, ಇದಕ್ಕೆ ಹೋಗಂಗಿಲ್ಲ. ಯಾಕಂದ್ರೆ ಹದಿನಾರು ವರ್ಷ ಆತು ಅವ್ರ ಮಾತು ಕೇಳ್ಕೊತ ಬಂದಿದ್ದೀವಿ. ಈ ಸಲ ಹೋಗೋದಾಗಂಗಿಲ್ಲ ನಮ್ಮ ಕಡೆ.
ಅಂತ ಪ್ರತಿ ವರ್ಷ ಬರ್ತಾರೆ ರೀ, ಹೇಳ್ತಾರೆ ರೀ, ಪ್ರತಿ ವರ್ಷ ಬರ್ತಾರೆ ಹೇಳ್ತಾರೆ, ಇದಾಗೈತೆ ಏನ್ರಿ ಸರ್?
ಇದಾಗೈತಿ ನಮ್ಮ ಪರಿಸ್ಥಿತಿ. ಈ ವರ್ಷ ನಾವು ಹೋಗೋದಿಲ್ಲ.
ಹಾಂ ರೀ. ಹಾಂ ಸರಿ, ನೀವು ಮುಂದೆ ಹೆಂಗ್ರಿ ಸರ್, ಇನ್ನು ಬ ಪ್ರವಾಹ ಜಾಸ್ತಿ ಸಂಭವ ಐತ್ರಿ ಸರ್, ಇನ್ನು ಹೆಂಗೆ ಏನ್ರಿ ಏನ್ರಿ ನಿಮ್ದು ರೀ?
ಪ್ರವಾಹ ಬಂದ್ರೆ ಇಲ್ಲೇ ನಾವು ಹೋಗ್ತಿರ್ತೀವಿ, ಎಲ್ಕೋತ ಹೋಗ್ತೀವಿ ಕರೆ ನಾವು ಹೋಗಂಗಿಲ್ಲ ರೀ. ಅದ್ದಿಲ್ಲಿಂದ ಜಾಗ ಕೊಟ್ರೆ ನಾವು ಹೋಗೋರು, ಇದಕ್ಕೆ ಹೋಗಂಗಿಲ್ಲ.
ಅಂತ.
ಲಾಸ್ಟ್ ಇದು ಇದನ್ನ ಐತ್ರಿ ನಮ್ದು. ಹದಿನಾರು ವರ್ಷ ಆತ್ ಬೇಡಿಕೆ ಐತಿ, ಕೊಡ್ಬೇಕಾಗೈತಿ. ಊರ್ ಶಿಫ್ಟಿಂಗ್ ಐತಿ, ಕೊಟ್ಟಿಲ್ಲ. ಮತ್ತು ಈಗ ನಾವು ಜಾಗ ತೋರಿಸ್ತೀವಿ, ಅದನ್ನ ಜಾಗಕ್ಕೆ ಎಮ್ ಎಲ್ ಎ ಅವ್ರು ಹೇಳ್ಯಾರು. ಮತ್ತು ಅದನ್ನ ಖರೀದಿ ಮಾಡಿ ಕೊಟ್ರೆ ಅಲ್ಲಿ ಹೋಗಿರ್ತೀವಿ, ಇಲ್ಲಾಂದ್ರೆ ಹೋಗೋದಿಲ್ಲ.
ನಾನು ನಾಳೆ ರಾತ್ರಿ ಹೊಳಿ ಇರ್ತೈತಿ ನೋಡೋಣ.
ಹ್ಞೂ
ನಾಳೆ ರಾತ್ರಿ ಬಚ್ಚ ಹೊಳಿ ಇರ್ತೈತಿ ನೋಡೋಕೆನ. ನಾನು ಹೇಳಿಲ್ಲ ಅಂದೆ.
ಹೌದು.
ಹ್ಞೂ, ನಾಳೆ ರಾತ್ರಿ ನೋಡಕ್ಕೆ.
ದನ ಕರುಗಳದ್ದು ಅನುಕೂಲದ ಐತೋ ಇಲ್ಲೋ
ಇಲ್ರಿ ಸರ್, ನಮ್ಗೆ ಮುಂದೆ ಹೋಗ್ಲಾಕ ಒಂದು ಜ ಒಟ್ಟ ನಮಗೆ ಜಮೀನು ಇಲ್ರಿ. ಇರುವ ಇಲ್ಲಿ ಒಂದು ನಾಲ್ಕು ನಾಲ್ಕು ಐದು ಗುಂಟೆದವ್ರು ನಮಗೆ ಜಮೀನು ರೀ. ಇಟ್ರೊಳಗೆ ನಾವು ಎರಡು ಎರಡು ಮೂರು ಮೂರು ದನ ಕಟ್ಕೊಂಡಿದ್ದೀವಿ ರೀ. ಅಟ್ರೊಳಗೆ ನಾವು ಹಾಲ ಹಾಕಿಸಿಂದ ನಾವು ಜೀವನ ಮಾಡ್ಕೊಳತ್ತಿದ್ವಿ ರೀ. ನಮ್ಗೆ ಏನು ಅಂದ್ರೆ ಏನೂ ಅನುಕೂಲ ಇಲ್ರಿ ಇಲ್ಲಿ ಹೇಳ್ಬೇಕಂದ್ರೆ ಮಾಂಗೋಸ್ತಿ ಇಲ್ರಿ. ವರ್ಷ ಬರ್ತಾರೆ ರೀ, ಹೇಳ್ತಾರೆ ರೀ, ವರ್ಷ ಬರ್ತಾರೆ ಹೇಳ್ತಾರೆ. ಇದಾಗೈತೆ ನಮ್ಮ ಸಮಸ್ಯೆ ರೀ. ಈಗ ಬಂದಾರ್ರಿ, ಈಗ ಬೆಳಗಾವಿ ಜ ಬೆಳಗಾವಿ ಜಿಲ್ಲಾ ಆಡಳಿತವ್ರು ಬರ್ತಾರೆ ರೀ, ಹೇಳ್ತಾರೆ ರೀ, ಇದು ಹೇಳ್ತಾರೆ. ಒಂದು ಸ್ವಲ್ಪ ಅವ್ರ ಗಮನಕ್ಕೆ ತೊಗೋಬೇಕಾಗೈತ್ರಿ. ಈಗ ಬರೀ ವರ್ಷ ಬರೋದು ಹೇಳೋದು ಬರೋದು ಹೇಳೋದು ಆಗ್ಬಾರ್ದಾಗೈತ್ರಿ. ತಹಸೀಲ್ದಾರ್ ಸಾಹೇಬ್ರು ಬರ್ತೀರಿ ಅಂದ್ ಬೆಳಿಗ್ಗೆ ರೀ, ಅವರು ಬಂದರು ಇಲ್ಲ ನೀವು ಜಾಗ ಕುಲ್ಲ ಮಾಡ್ರಿ ಇದು ಮಾಡ್ರಿ ತಂದ್ರಿ. ಆಯ್ತು ರೀ, ನೋಡೋಣ ಸ್ವಲ್ಪ ಇದನ್ನು ನಮಗೆ ಸುರಕ್ಷಿತ ಎಲ್ರ ಒಂದ್ ಜರ ಜಾಗ ಕೊಟ್ರ ಹೋತಿ ತಂದಿದ್ವಿ ರೀ. ಇನ್ನು ನೋಡ್ಬೇಕ್ರಿ ಏನು ಸಮಸ್ಯೆ ಐತ್ರಿ ಸರ.
ಅಂತ ನಿಮ್ಮ ನಿರ್ಧಾರ ಏನೈತಿ ಕೊನೆ?
ನಿರ್ಧಾರ ಸರ, ನಾವು ಇಲ್ಲೇ ಸತ್ತು ಹೋಗೋರ್ದಿರಿ. ನಾವು ಅಂಕ ಜಾಗ ಖುಲ್ಲಾ ಮಾಡಂಗಿಲ್ಲ ರೀ. ಯಾಕಂದ್ರೆ ಇಲ್ಲಿ ನಾವು ನಡುಗಡ್ಡೆದಾಗ ನಮ್ಗೆ ಮೇನ್ ಪಾಯಿಂಟ್ ಬರೋದಂದ್ರೆ ನಮ್ಗೆ ಮಾಂಗೋಸ್ತಿಯಲ್ಲೇ ಬರ್ತೈತ್ರಿ ಸರ್.
ಹೋಗಿರ್ಲಕ್ ಜಾಗ ಇಲ್ಲ.
ನಿಮ್ಗೆ ಹೇಳ್ಬೇಕಂದ್ರೆ ಇಲ್ಲಿ ನಮ್ಮ ಮಾಂಗೋಸ್ತಿಯಲ್ಲಿ ಮೇನ್ ಬರೋದಂದ್ರೆ ನೀರು ನಮಗಂದ್ರೆ ಮಾಂಗೋಸ್ತಿಯಲ್ಲೇ ರೀ.
ನಮ್ ಜಾಗನೂ ಕೊಟ್ಟಿಲ್ಲ.
ಈಗ ನೀರು ಸುತ್ತ ಹಾಕೈತ್ರಿ ಸರ್. ಈಗ ಮುಂದೆ ಹಾಡ್ರಿ, ಹಿಂದೆ ಕೃಷ್ಣಾ ನದಿ ರೀ. ನಾವು ಎಲ್ಲಿ ಹೋಗ್ಬೇಕು ಹೇಳ್ರಿ ಸರ್? ಈಗ
ಬಂದವ್ರೆಲ್ಲ ಹೋಗತ್ತಾರ್ರಿ.
ಈಗ ಬಂದವರೆಲ್ಲ ಹೋಗತ್ತಾರ್ರಿ, ಎಲ್ಲಿ ಎಲ್ಲಾರ ಹೋಗ್ಬೇಕಲ್ಲ, ಮುಂದೆ ಜಾಗ ಬೇಕಲ್ಲ ಸರ್ ಹೋಗ್ಲಕ್ಕ ನಮ್ಗೆ ರೀ. ಜಾಗ ಇದ್ರೆ ಹೋಗ್ಲಕ್ ಚಲೋ ರೀ. ಈಗ ಅಕಸ್ಮಾತ್ ಏರಿಗೆ ಒಂದ್ ಸ್ವಲ್ಪ ಹಿರಿಯರ್ದಾರ್ರಿ ಇಲ್ಲಿ, ಆರಾಮ್ ತಪ್ಪಿದ್ರೆ ನಮ್ಗೆ ಹೋಗ್ಲಕ್ ಸಗಟ್ ಇದನ್ನ ಇಲ್ರಿ ಸರ್. ಇಲ್ಲಿ ಯಾವ್ದು ಏನೋ ಶಿಷ್ಟಿ ಇದನ್ನ ಇಲ್ರಿ ಸರ್ ಹೇಳ್ಬೇಕಂದ್ರೆ ನಿಮ್ಗೆ. ಇಲ್ಲಿ ನಮ್ಗೆ ಅಷ್ಟೊಂದು ಸಮಸ್ಯೆ ಐತ್ರಿ. ಈಗ ಈಗ ಏನು ಹೆಚ್ಚು ಕಮ್ಮಿ ಯಾರಿಗೆ ಏನಾದ್ರೂ ನಾವು ಇಲ್ಲೇ ಬಿದ್ದು ಸಾಯ್ಬೇಕು ಹಂಗೆ ಐತ್ರಿ ಪರಿಸ್ಥಿತಿ ರೀ. ಹೋಗ್ಲಕ್ಕ ಒಂದು ಅನುಕೂಲ ಇಲ್ರಿ ಸರ್ ನಮ್ಗೆ.
ಈಗ ರಾತ್ರಿ ಅದ ಹೆಚ್ಚು ಕಡಿಮೆ ಬಂದ್ರೆ ಯಾವ ಥರ ಮಾಡ್ತೀರಿ ನೀವು?
ಏನ್ರಿ ಸರ್?
ರಾತ್ರಿ ಅದು ಹೊಳಿ ಬತ್ತಂದ್ರೆ ಯಾವ
ನಿಂತು ಹೊಯ್ಕೋತೇವು ಇಲ್ಲೇ.
ಯಾನ್ ಸರ್ ಇಲ್ಲಿ ಎಷ್ಟು ನಲ್ವತ್ತು ಕುಟುಂಬದವ್ರು ಎಲ್ಲ ಗೋಳ್ಯಾಗ ಇಲ್ಲೇ ಸತ್ ಹೋಗುದ್ರಲ್ಲ ಸರ್.
ನಿಂತು ಹೊಯ್ಕೊಂಡು ಅಳುದ ಕರಿದ
ಇಲ್ಲಿ ಏನ್ ಮತ್ತೆ ಮಾಡವ್ರ ಏನ್ರಿ ಸರ್ ಇಲ್ರಿ? ಹಾಂ ರೀ, ಹರಿವತ್ ಬಂದಿರ್ರಿ ತಹಸೀಲ್ದಾರ್ ಸಾಹೇಬ್ರಿ, ಇವರೆಲ್ಲ ಯೋ ಸರ್ ಎಲ್ಲ ಬಂದಿರ್ರಿ.
ತೆಪ್ಪಿನ ದಾಂಡಿಗೆ ನಿಂತು ಹೊಯ್ಕುದ್ಲ ಟೋ ಟೋ ಟೋ.
ಎಸ್ ಇವರೆಲ್ಲ ಪಿ ಎಸ್ ಐ ಸರ್ ಎಲ್ಲ ಬಂದಿರ್ರಿ. ಬಂದ್ ಕೇಸಿಂದ ಅವರು ಹೇಳಿ ಹೋಗ್ಯಾರ್ರಿ. ಹೇಳುವಾದ್ರೆ ಏನು ಮಾಡೋದು ಸರ್? ನಮ್ಗೆ ಸುರಕ್ಷಿತ ಜಾಗ ಇಲ್ಲಲ್ಲ ಹೋಗ್ಲಾಕ್ರಿ. ಜಾಗ ಇದ್ರೆ ಹೋಗ್ಲಕ್ ಚಲೋ ರೀ. ಜಾಗ ಎಲ್ಲ ಇಲ್ಲ ಮತ್ತೆ ಎಲ್ಲಿ ಏನು ಮಾಡೋರು ಹೇಳ್ರಿ ನಾವು?
ನೀವು ಜಾಗ ಕೊಟ್ರ ಹೋಗ್ತಿರಲ್ಲ?
ಜಾಗ ಕೊಟ್ರೆ ಹೋಗ್ತೀರಿ ಸರ್. ನಾವು ಮಾಂಗೋಸ್ತಿಗೆ ಮೇನ್ ಇಂಪಾರ್ಟೆಂಟ್ ಒಂದು ಎರಡು ಎಕರೆ ನಮ್ಗೆ ಜಾಗ ಕೊಟ್ರೆ ನಾವು ಹೋಗ್ತೀರಿ ಸರ್ ಮಾಂಗೋಸ್ತಿ.
ಆಯ್ತು, ಜಾಗ ಐತೇನೆ ಅಲ್ಲಿ ಈಗಾಗಲೇ?
ಜಾಗ ನೋಡಿದ್ರಿ ಸರ್, ಆಲ್ರೆಡಿ ಒಂದು ಎರಡು ಎಕರೆ ಆಕಲ್ ಮುಂದಿನ ಮಗಲ್ ಐತ್ರಿ, ನೋಡಿದ್ರಿ. ಒಂದ್ ಸ್ವಲ್ಪ ಎಮ್ ಎಲ್ ಎ ಸರ್, ಒಂದು ಡಿ ಸಿ ಸಾಹೇಬ್ರ ಎಲ್ಲಾರು ಇದನ್ನ ಮಾಡ್ಕೇಸಿಂದ ನಮ್ಗೆ ಒಂದು ಎರಡು ಎಕರೆ ಅದನ್ನ ಕೊಂಡ್ಸ್ ಕೊಟ್ರೆ ಅಂದ್ರೆ ನಾವು ಹೋಗಿ ಸುರಕ್ಷವಾಗಿ ಇರ್ತೀರಿ ಸರ್.
ಓಕೆ.